ಕಲಸ್ಥರಿಗೆ ತಾಯೆ ಹೆಳ್ತಾಳು ನನ್ನ ಹೆಳ್ತಿ ಜಗತ್ತೆೊಳಗೆ ಹೆಳ್ತಂತ ವಸ್ತು ಭಾಳ ದೊಡ್ಡದದ ಅದ ಹೆಳ್ತಿಯಿಂದ ಜಗತ್ತೆ ನಡೆದ ತಾಯಿ ಅಲ್ಲ ನಿನಗೇನು ಏನು ಹೆಳ್ತೆ ತಾಯಿ ಹೆಡ್ದಾಳು ಜಗತ್ತೆದೊಳಗೆ ಯಾರು ಯಾರು ಹೆಡ್ದಾರು ಗುರುತಿಲ್ಲ ಕರೆ ಏನಾಗ್ಯದ ನನಗೆ ಮಾತ್ರ ಹೆಳ್ತಿನೇ ಹೆಡ್ದಾಳು ಹೌದು ಹುಳಿ ಹೆಂಗಿರಬೇಕು ನಮ್ಮ ಪಾಟಿ ಯಾರು ಹೆಡ್ದಾರು ಹೆಳ್ತೆ ಹೆಡ್ದಾಳು ಹೆಚ್ಚು ಕಮ್ಮಿ ಏನ್ರಿ ಅಂದ್ರೆ ಹಾತ ಡೈವರ್ಸ್ ಕೊಡ್ತಾನೆ

ಹೊತ್ತು ಕಸ ಹೊಡದಾಳ ಗುಡಿಯಾಗ ಜಾಕಿ ಜತನ ತಾಯಿ ಮಾಡಲ ಕಟ್ಟಕೊಂಡು ಉಡಿಯಾಗ ಎಲ್ಲ ದೇವರಿಗೆ ಗರಿಕೆ ಒತ್ತು ಕಸ ಹೊಡದಾಳ ಗುಡಿಯಾಗ ಜಾಕಿ ಜತನ ತಾಯಿ ಮಾಡಲ ಕಟ್ಟಕೊಂಡು ಉಡಿಯ ಎಲ್ಲ ದೇವರಿಗೆ ಹರಿಕೆ ಹೊತ್ತು ಕಸ ಹೊಡದಾಳ ಗುಡಿಯಾಗ

ಹೌದಲ್ರಿ ರಿ ಹ ಕಳ್ಸೋದಕ್ಕಿಂತತ್ರ ನಾನು ಹ್ಯಾಂಡತಿ ಅಟ್ಟ ದೊಡ್ಡಕ್ಕಿಂಗ ನೀವ್ ಸಣ್ಣ ಕಟ್ಟ ಹೇಳ್ತೀರಿ ಅವ್ರು ಅಟ್ಟೆ ಅಲ್ಲೇ ಜಗತ್ತಿಯೊಳಗ್ತಿ ಅನ್ನೋಂತ ವಸ್ತು ಬಹಳ ದೊಡ್ಡದ ಹ್ಯಾಂಡತಿ ಇಂದೇ ಜಗತ್ತಿನ ನಡ್ದ ತಾಯಿ ತಂದಿ ಕಲ್ಸೆ ಹೇಳಿ ಹಾಂ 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 ಸುದ್ದಿನ ಹೇಳ್ಬೇಡ್ರಿ ನಮ್ಗೆ ಅಲ್ಲಿಪ್ಪ ಆಹಾ ಮಾರುತೇಶ್ವರ ಶಿಖ್ರದಕ್ಕಿನ್ನ ಶಿಖ್ರದ ಮ್ಯಾಲೆ ಕಳ್ಸದು ಕಳ್ಸೋದಕ್ಕಿನ್ನ ಎತ್ತರ ಅದಾಳ ನೀನು ಹೆಣ್ತಿ ಹೇಳ್ತಾರೆ ರೀ ಸರ್ವಜ್ಞ ಮೂರ್ತಿಗಳು ಬಸವಣ್ಣನವರೆಲ್ಲ ನಾನು ಮಾರುತೇಶ್ವರ ಗುಡಿಯಾಕ ಕೂತ್ಯಾ ನಿನ್ನ ಒಂದು ಮಾತು ಕೇಳತ್ತೆ ಹೇಳಿರಿ ಹೊತ್ ತೊಗೊಂಡತನ ಆಗಲಿ ಅದ್ರಾಗ ಎಲ್ಲದು ಅಲ್ಲ ನಿನಗೇನು ಹೆಣ್ತಿ ಹೆಡ್ದಾಳ ತಾಯಿ ಹೆಡ್ದಾಳು ಎಟ್ಟರಿ ಹುತ್ರಿನ್ ಕಲ್ತೀರಿ ಬಜನಿಗೆ ನೀ ಕು ಯಾಕತ್ತ ಇರೋ ಹಿಂಗೆ ಹೆಂಗೆ ಇಪ್ಪತ್ತೈದು ವರ್ಷ ಗಟ್ಟಲಿ ಹಚ್ಚಿ ಅವ್ರು ಹಿಂಗೆ ಮಾಡ್ತಾರೆ ಬಜನ ಯಾಕತ್ತ ಜಗತ್ತದೊಳಗೆ ಯಾರು ಯಾರು ಹೆಡ್ದಾರು ಗುರುತಿಲ್ಲ ಕರೆ ಏನಾಗ್ಯದ ನನಗೆ ಮಾತ್ರ ಹೆಣ್ತಿನೇ ಹಡದಾಳ ಬ ಹೌದ್ ಹುಳಿ ಹಿಂಗಿರ್ಬೇಕು ನಮ್ಮ ಪಾಟೀ ಯಾರು ಹೆಡ್ದಾರು ಹೆಣ್ತಿ ಹೆಡ್ದಾಳ್ರಿ ನಮ್ಮ ಅಪ್ಪನ ಹೆಂಡ್ತಿ ನಾನು ಹೆಡ್ದಾಳು ನಮ್ಮ ಅಪ್ಪನ ಹೆಡ್ತೀನಿ ನಾನು ಹೆಡ್ದಾಳ ಏ ಬಹಾ ಏನು ನಿಮ್ಮ ಅಪ್ಪನ ಹೆಂಡ್ತಿ ನಿನಗೇನು ಅಕ್ಕಳ ಮಮ್ಮಿರು ಏ ಯಮ್ಮಿ ಹೇಳೋ ಮಾ ಅಂದರು ನೋಡ್ರಿ ಇದ್ಕೆ ಮಾಯಂತಿ ಉಕ್ಕೇ ಅಲ್ಲಾ ಇಪ್ಪಾ

ಖರೆ ತಾಯಿ ಶಕ್ತಿ ಬಹಳ ದೊಡ್ಡದ ಭೂಮಿ ಎಷ್ಟು ಒಜ್ಜದ ಅಷ್ಟು ತಾಯಿ ಒಜ್ಜದಾಳ ಅಂದ್ರೆ ಏನು ತಾಯಿ ತಂದಿ ಸೇವಾ ಮಾಡುತ್ತೀರಿ ಮಾಡ್ರಿ ಮಾನವ ಜನ್ಮ ಕುಟ್ಟಿ ಬಂದ ಹೇಳ್ತೀರಿ ನಾಳೆ ಸಂಜಿಕ್ ಮನೆ ರೊಟ್ಟಿ ಕೊಡೋದು ಹೇಳ್ತಿ ಬದ್ರಿನಿಂದ ಹೋಗೋಣ ದಳಗ ನಿಮ್ಮ ಅವ ಅಪ್ಪ ಅಂತ ಹೇಳಿ ಅಲ್ಲಿ ಹೋಗಿ ಹಾಕಳ್ ರೊಟ್ಟಿ ಐತಿ ನೀನಿ ಹಾಕ್ರಿ ಅಲ್ಲಿಪ್ಪ ಹ್ಯಾಂಡ್ ರೂಮ್ ಮಕ್ಕಳು ಇವ್ರೆಲ್ಲ ಮದ್ಯದ ಗೆಳೆಯರು ತಾಯಿ ಬಹಳ ದೊಡ್ಡ ಕೆದಾಳ್ರಿ ದುಡ್ಡು ಕೊಟ್ಟರೆ ಬೇಕಾದೂ ಸಿಗತದ ಈ ಜಗದೊಳು ಹಡದ ತಾಯಿಯನ್ನು ಕಳ್ಕೊಂಡ ಮ್ಯಾಲಿ ನೀವು ತಾಯಿ ಮಂದಿ ಸಿಗುತ್ತಾರೆ ಜಗತ್ತಿನೊಳಗ ತಾಯ್ದೇರ್ ಸಿಗ್ತಾರ ಸಾಕಷ್ಟು ಮಂದಿ ಉದಾಹರಣೆ ಹೇಳ್ತೀನಿ ನಿಮಗ ಹೆಂಗ ಸಿಗತಾರೀಪ ನೋಡ್ರಿ ಊರೊಳಗೇನಾಗಿತ್ತ ಕೇಳಿದ್ರ ಏನಾಗಿತಿಪ ಒಬ್ಬನ ತಾಯಿ ತಂದಿಗೆ ಆರಾಮ ಬಹಳ ತಪ್ಪು ತಂದಿಗೆ ತಂದಿಗಿ ತಗೊಂಡು ದವಾಖಾನಿಗ್ ಹೋದ ಹೌದಲ್ಲ ಖರೆ ಡಾಕ್ಟರ್ ಏನು ಹೇಳ್ದ ಏನು ಹೇಳ್ದ ನೋಡಿ ನೀವು ನಮ್ಮ ಅಪ್ಪ ಅಲ್ಲ ನಿಮ್ಮ ಅಪ್ಪ ಇದ್ದಂಗೆ ಚಂದಿಗೆ ಆರಾಮ್ ಮಾಡಿರಿ ಜೋಕಿ ಮಾಡಿರಿ ಹೌದನ ಆ ತಿರಿಯರ್ ಹೇಳ್ಬೇಕಂತ ಹೇಳಿ ಯಾಪ್ಪ ಆರಾಮ ಹೇಳ್ಯಾರ ಅವ್ರು ಹೇಳ್ಯಾರ ಅವರು ಮತ್ತು ಮುಂದ ಆರು ತಿಂಗ್ಳು ತಾಯಿಗೆ ಆರಾಮ ತತ್ತು ತಾಯಿನೂ ಹಾದಿ ಆದನ ಹೌದ್ರಿ ಅವಾಗ ಅವ್ರೇನಂದ್ರಾಗ ಏನಂದ್ರು ಇಕ್ಕ ನೋಡ್ರಿ ಡಾಕ್ಟರ್ ಸಾಹೇಬ್ರ ನಮ್ಮವ್ವ ಅಲ್ಲ ನಿಮ್ಮವ್ವ ಇದ್ದಂಗ ಚಂದ ನೋಡ್ರಿ ಚಂದ ನೋಡ್ರಿ ಅಂಜಾರ ಆರಾಮ್ ಮಾಡ್ರಿ ನಮ್ಮ ತಾಯಿಗ ಅಂದವ ಹೌತ್ ಮುಂದ ತಿಂಗ್ಳ ಆಗಣ್ತಿ ಆರಾಮ್ ತತ್ತಿ ಈ ಅವತ್ ಕನಿಗ್ ತೊಗೊಂಡ್ ಹಾದ್ರಿ ಮಗ ಹಾ ಹೋಗಿ ಅನ್ಬಕಲ್ ಹಂಗ ಏನತ್ತ ನಿಮ್ಮಅಪ್ಪ ನಿಮ್ಮವ್ವ ಆಯ್ತಂಗ ಜಾಕಿ ಮಾಡ್ರಿ ನಮ್ಮ ಅಪ್ಪಗ ಹೂ ಆರಾಮ್ ಮಾಡ್ರಿ ಎಲ್ಲಿ ಮಕ್ಕಳ್ರೆ ಅನ್ವಕಿಲಿ ಇವ್ನಕ್ಕೆ ನಾನು ಹೇಳ್ತೇವ ನಿಮ್ ಹೇಳ್ತೇತಿ ಹೇಳಿ ಹಂಗಂದ್ರ ನೀ ಡಾಕ್ಟರ್ ಇರಲ್ಲ ಹೊರಗಿದ್ದೀರ ಮತ್ ರೀ ಜಗತ್ತೊಳಗ ಹ್ಯಾಂಡ್ ತಿಟ್ಟು ದೊಡ್ಡ ಕೆದಳ ಹ್ಯಾಂಗ್ರಿ ಹಂಗ ಅನಾಕ್ ಬರಂಗಿಲ್ಲಪ್ಪ ಯಾಕ ತಿಳ್ಕೋ ತಾಯಿ ತಾಯಿನಿ ಹ್ಯಾಣತಿ ಹೆಣ್ತೀನಿ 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 ಒಟ್ಟ ಅವ ಅಪ್ಪನ್ ಸೇವಾ ಮಾಡುತ್ತೀರಿ ಮಾಡ್ರಿ ಹೇಳ್ರಿ ದಾರಿಯರ್ ಹೇಳಿ ಕೊಡ್ರಿ ಅದೇ ಹೇಳಕತ್ತೆ ತಾಯಿ ಹೊರತ ದೇವರ ನಾಯಿ ಜಗದಾಗ ತಾಯಿ ಬರುತ್ತದೆ ವಿಜಯಪುರ ಜಿಲ್ಲಾದಾಗ ಮಳಗಿರಿ ಮುಟ್ಟ ಬಂದು ನನ್ನ ನಟ ನಡು ಬೈಲಗೂರ ಹೆಸರಾಯ್ತು ವಿಜಯಪುರ ಜಿಲ್ಲಾದಾಗ ದಾಗ ಮುತ್ತ ಮುಟ್ಟ